Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, simha rashi October 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ <clears throat> ಸಿಂಹ ರಾಶಿ ಜಾತಕರ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳು ಕಾರ್ತಿಕ ಮಾಸ 8/10/2025ರಿಂದ 5 ನವೆಂಬರ್ 2025ವರೆಗೂ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೆ ಪುರುಷೋತ್ತಮವಾದಂತಹ ಮಾಸ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರೂ ಕೂಡ ಒಟ್ಟಿಗೆ ಇರ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರ, ಕಾರ್ತಿಕ ಏಕಾದಶಿ, ಕಾರ್ತಿಕ ಪೌರ್ಣಿಮೆ ಬಹಳ ವಿಶೇಷವಾದಂಥದ್ದು. ಇಂಥ ದಿನಗಳಲ್ಲಿ ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಶಿವ ಭೂಮಿಯನ್ನ ನೋಡಿ ಪ್ರಕೃತಿಯ ಜೊತೆ ಸೇರುವಂಥದ್ದೇ ಕಾರ್ತಿಕ ಹುಣ್ಣಿಮೆ ಆಗಿರುತ್ತೆ. ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆಯನ್ನ ಮಾಡಿ ವಿಷ್ಣು ಭಕ್ತರು ವಿಷ್ಣು ಸಹಸ್ರನಾಮವನ್ನ ಪಠಣೆ ಮಾಡೋದು ಬಹಳ ಉತ್ತಮ. ಕಾರ್ತಿಕ ಪೌರ್ಣಮಿಯ ದಿನ ಉಪವಾಸ ಮಾಡೇ ಮಾಡಬೇಕು ಎಲ್ಲರೂ ಕೂಡ. ಇನ್ನು ರೋಗಿಗಳು, ಅಶಕ್ತರಿಗೆ ಹೇಳಕ್ಕಾಗಲ್ಲ. ಸಾತ್ವಿಕ ಆಹಾರವನ್ನ ತಿನ್ಬೇಕು. ಅಕ್ಕಿ, ಬೆಲ್ಲ, ಹಣ್ಣು ಮತ್ತು ಹಾಲನ್ನ ಬ್ರಾಹ್ಮಣರಿಗೆ, ದೈವ ಯಾರು ಗಾಯತ್ರಿ ಜಪಗಳನ್ನ ಮಾಡ್ತಾರೆ ಅಂತಹ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ನಿಮಗೆ ಉತ್ತಮವಾದ ಫಲ ಪ್ರಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ಬಹಳ ವಿಶೇಷವಾದಂತಹ ದಿನಗಳು ಅಂದಾಗ 1ನೇ ತಾರೀಕು 10/2025 ಬುಧವಾರ ಆಯುಧ ಪೂಜೆ ಮಹಾನವಮಿ. 2/10/2025 ಗುರುವಾರ ವಿಜಯದಶಮಿ. ಎಲ್ಲರಿಗೂ ಕೂಡ ವಿಜಯದಶಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. 6ನೇ ತಾರೀಕು 10/2025 ಸೋಮವಾರ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ ಸಂಚಾರ. 9/10/2025 ಗುರುವಾರ ಹಾಸನಾಂಬ ದೇವಿಯ ದರ್ಶನ ಆರಂಭ ಆಗುತ್ತೆ. 19/10/2025 ಭಾನುವಾರ ಹಗಲು ನೀರು ತುಂಬುವಂತಹ ಹಬ್ಬ, ನರಕ ಚತುರ್ದಶಿ, ಅಭ್ಯುಂಜನ, ಚಂದ್ರೋದಯ. ಆಮೇಲೆ 20/10/2025 ಸೋಮವಾರ ನರಕ ಚತುರ್ದಶಿ, ಕೇದಾರೇಶ್ವರ ವ್ರತ ಮಾಡ್ಬೇಕು ಅವತ್ತಿನ ದಿನ, ಅಥವಾ ಧನಲಕ್ಷ್ಮಿ ಪೂಜೆಯನ್ನ ಮಾಡಬೇಕು. 21/10/2025 ಮಂಗಳವಾರ ಬಲೀಂದ್ರ ಪೂಜೆ. ಬಲೀಂದ್ರ ಪೂಜೆ ಅಂದ್ರೆ ಏನು, ನರಕ ಚತುರ್ದಶಿ ಅಂದ್ರೆ ಏನು ಎಲ್ಲರಿಗೂ ಜ್ಞಾಪಕ ಇದೆಯಾ? ಶ್ರೀಕೃಷ್ಣ ನರಕಾಸುರನನ್ನ ಸಂಹಾರ ಮಾಡಿದಂತಹ ದಿನ ನರಕ ಚತುರ್ದಶಿ. ಅವತ್ತಿನ ದಿನ ನಾವೆಲ್ಲ ಅಭ್ಯಂಜನ ಸ್ನಾನ, ಯಮತರ್ಪಣಗಳನ್ನ ಮಾಡುವಂತಹ ರೂಢಿಯಲ್ಲಿ ನಾವಿದೀವಿ. ಧನಲಕ್ಷ್ಮಿ ಪೂಜೆ ಸಕಲೈಶ್ವರ್ಯಗಳು, ಹಣಕಾಸಿನ ಸಮಸ್ಯೆ ಇರುವಂತವರು, ಧನಮೂಲಂ ಇದಂ ಜಗತ್ ಅಂತೀವಿ. ಸಕಲ ಸಂಪತ್ತಿಗಾಗಿ ಆಶ್ವಯುಜ ಮಾಸ ಕೃಷ್ಣ ಅಮಾವಾಸ್ಯೆ ಸಾಯಂಕಾಲ ವೇಳೆಯಲ್ಲಿ ಆಚರಿಸುವಂಥದ್ದೇ ಧನಲಕ್ಷ್ಮಿ ಪೂಜೆ. ಅದಾದ ಮೇಲೆ ಬಲೀಂದ್ರ ಪೂಜೆ. ಬಲೀಂದ್ರ ಪೂಜೆ ಕಾರ್ತಿಕ ಮಾಸ ಶುಕ್ಲ ಪಾಡ್ಯಮಿಯ ದಿನ ಬಲೀಂದ್ರ ಪೂಜೆ ಆಚರಣೆ ಇರುತ್ತೆ. ಬಲೀಂದ್ರ ಪೂಜೆ ಮಾಡಿ ದೀಪ ಹಚ್ಚಿ ಲಕ್ಷ್ಮಿ ನಮ್ಮ ಮನೇಲಿ ಸ್ಥಿರವಾಗಿ ನೆಲೆಸಲಿ ಅಂತ ಪ್ರಾರ್ಥನೆ ಮಾಡುವಂಥದ್ದು, ಗೋಪೂಜೆಗಳನ್ನ ಮಾಡುವಂಥದ್ದು ನಮಗೆ ರೂಢಿ ಇದೆ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. 22ನೇ ತಾರೀಕು 10/2025 ಬುಧವಾರ ದೀಪಾವಳಿ ಬಲಿಪಾಡ್ಯಮಿ. 23/10/2025 ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಪ್ರಿಯ ವೀಕ್ಷಕರೇ. 23ನೇ ತಾರೀಕು ಅಕ್ಟೋಬರ್ 2025 ಹಾಸನಾಂಬ ದೇವಾಲಯ ಬಾಗಿಲು ಹಾಕುವಂತಹ ದಿನ. ಇದು ಈ ತಿಂಗಳ ವಿಶೇಷತೆಯನ್ನ ನಾನು ನಿಮ್ಗೆ ಅಕ್ಟೋಬರ್ ತಿಂಗಳದು ತಿಳಿಸಿದ್ದೀನಿ. ಇನ್ನು ಪ್ರಿಯ ವೀಕ್ಷಕರೇ, ಈಗ ಸಿಂಹ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಈ ತಿಂಗಳಲ್ಲಿ? ಮುಖ್ಯವಾಗಿ 2/10/2025 ಬುಧ ರಾತ್ರಿ 3:43 ರಾಶಿ ಪರಿವರ್ತನೆ. ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಬುಧ ನಿಮಗೆ ಲಾಭಾಧಿಪತಿ, ದ್ವಿತೀಯಾಧಿಪತಿಯಾಗಿ ತೃತೀಯ ಭಾವದಲ್ಲಿ ಸಂಚಾರ. 9/10/2025 ಶುಕ್ರ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ದ್ವಿತೀಯ ಭಾವದಲ್ಲಿ ನೀಚನಾಗ್ತಾನೆ. ಈ ವಾರದಲ್ಲಿ ಎರಡು ಗ್ರಹಗಳು ನೀಚರಾಗ್ತಾರೆ, ಶುಕ್ರ ಮತ್ತು ಸೂರ್ಯ. ಗುರು ಕೂಡ ಉಚ್ಚನಾಗ್ತಾನೆ ಈ ತಿಂಗಳಲ್ಲಿ, ಪವರ್ಫುಲ್ ಆಗ್ತಾನೆ. 17/10/2025 ಸೂರ್ಯ ನೀಚನಾಗ್ತಾನೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ. 18/10/2025 ಅತಿಚಾರಿಯಾಗಿ ಸಂಚಾರ ಆಗ್ತಾ ಇರುವಂಥದ್ದು, ಫಾಸ್ಟ್ ಮೂವಿಂಗ್ ಅಲ್ಲಿ ಮೂವ್ ಆಗ್ತಾ ಇರುವಂತಹ ಗುರು ರಾಶಿ ಪರಿವರ್ತನೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ. ಸೂರ್ಯ ಗುರು ಈ ವರ್ಷದಲ್ಲಿ ಮೂರು ರಾಶಿಯನ್ನ ಸಂಚಾರ ಆಗ್ತಾನೆ, ಅತಿಚಾರಿ. ಅದಕ್ಕೆ ಹೇಳಿದ್ದು ವೃಷಭ ರಾಶಿ, ಮಿಥುನ್ ರಾಶಿ, ಈಗ ಕರ್ಕಾಟಕ ರಾಶಿ. ಹಾಗಾದ್ರೆ ಸಿಂಹ ರಾಶಿಯವರಿಗೆ ಈ ತಿಂಗಳು ಯಾವ ರೀತಿಯಾದಂತಹ ಫಲಾನುಫಲ ಪ್ರಾಪ್ತಿಯಾಗತ್ತೆ? ಈಗ ಶುಕ್ರ ನಿಮಗೆ ತೃತೀಯಾಧಿಪತಿ, ಆಮೇಲೆ ದಶಮಾಧಿಪತಿ. ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಎಲ್ಲಿ ಸಿಗುತ್ತೆ? ಶುಕ್ರ ನೀಚನಾಗ್ಬಿಟ್ಟಿದಾನಲ್ಲ, ಹಾಗಾದ್ರೆ ಕೆಲಸ ಸಿಗಲ್ವಾ ಅಂದ್ರೆ ಶುಕ್ರ ದ್ವಿತೀಯ ಭಾವದಲ್ಲಿ ಜಾತಕರಿಗೆ ಸಂಚಾರ ಆಗ್ಬೇಕಾದ್ರೆ ಆದಾಯ ಪ್ರಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ನೀವೇನ ಉದ್ಯೋಗಕ್ಕೆ ಪ್ರಯತ್ನ ಪಡ್ಬೇಕು ಅಂದ್ರೆ ನಿಮ್ ಮನೆ ಹತ್ರ ಕೆಲ್ಸಕ್ಕೆ ಪ್ರಯತ್ನವನ್ನ ಮಾಡ್ಬೇಕು.
ಹೊಸ ವಸ್ತ್ರಗಳನ್ನ ಖರೀದಿ ಮಾಡ್ತೀರಿ. ರತ್ನ ಆಭರಣಗಳು ನಿಮಗೆ ಈ ತಿಂಗಳಲ್ಲಿ ಸುಲಭವಾಗಿ ಹರಿದು ಬರುತ್ತೆ. ಕುಟುಂಬ ಸುಖ ಪ್ರಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ನಿಮ್ಗೆ ರಾಜವೈಭವ, ರಾಜವೈಭವ ಅಂದ್ರೆ ಒಬ್ಬ ರಾಜ ಅಥವಾ ರಾಣಿ ಹೇಗೆ ಸುಖ ಸಂಪತ್ತಿನಿಂದ ವೈಭವವಾಗಿ ಬದುಕಬೇಕು, ಆ ಯೋಗ ಅನ್ನೋದು ನಿಮಗೆ ಈ ತಿಂಗಳಲ್ಲಿ ಉಂಟಾಗತ್ತೆ. ಕೆಲವರಿಗೆ ಸಿಂಹ ರಾಶಿಯವರಿಗೆ ವಿವಾಹ ಸಮಯ, ಅವಿವಾಹಿತರು ಮತ್ತೆ ವಿವಾಹ ಆಗ್ಬೇಕು, ಅವಿವಾಹಿತರು ಆ ವಿವಾಹ ಆಗುವಂತ ಯೋಗ ಉಂಟಾಗತ್ತೆ. ಹೇಗಾದ್ರೂ ಆಗ್ಬೋದು. ನಿಮ್ಗೆ ಯಾರು ಪತಿ ಸಿಗ್ಬೇಕು, ಯಾರು ಪತ್ನಿ ಸಿಗ್ಬೇಕು, ಎಲ್ಲಿಂದ ಬರ್ತಾರೆ, ಯಾವ ದಿಕ್ಕಿಂದ ಬರ್ತಾರೆ, ಯಾವ ರೀತಿ ಇರ್ತಾರೆ, ಅವೆಲ್ಲ ನಿಮ್ಮ ಜಾತಕಗಳನ್ನ ತೋರಿಸ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ನನ್ನ ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಕೆಲವು ಗ್ರಹಗಳು ಬಿಂದುಗಳನ್ನ ಕಮ್ಮಿ ಕೊಟ್ಟಾಗ ಫಲಗಳು ಫಲಿಸ್ತಾ ಇರ್ಬೋದು, ಶಾಪಗಳಿದ್ದಾಗ ಫಲಿಸ್ತಾ ಇರ್ಬೋದು. ಕೆಲವರು ಹೇಳ್ತೀರಾ, ಗುರುಜಿ ನಾನು ಎಷ್ಟೋ ತಿಂಗಳಿಂದ ನೋಡ್ತಾ ಇದ್ದೀನಿ, ನೀವ್ ಹೇಳಿದ್ದೆಲ್ಲ ಪರ್ಫೆಕ್ಟ್ ಆಗಿ ಆಗುತ್ತೆ. ಇನ್ನು ಕೆಲವರು ಹೇಳ್ತೀರಾ ಯಾಕೋ ನಡೀತಾನೇ ಇಲ್ಲ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಇದು ಜನರಲ್ ಪ್ರಿಡಿಕ್ಷನ್ ಸಂಪೂರ್ಣವಾಗಿ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೆಲವರು ವಿವಾಹ ವಿಚ್ಛೇದನೆ ಆಗಿರುತ್ತೆ, ಮತ್ತೆ ಮರು ಪ್ರಯತ್ನ ಮಾಡಿ ವಿವಾಹ ಆಗುವಂತ ಯೋಗ ಉಂಟಾಗುತ್ತೆ. ಇನ್ನು ಕೆಲವರು ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆ ಇಲ್ಲದೆ ಪಡಿತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ, ಉನ್ನತ ಸ್ಥಾನಕ್ಕೆ ಪ್ರಮೋಷನ್ ಆಗುತ್ತೆ, ಮಾತನಾಡುವ ಸಾಮರ್ಥ್ಯ ಈ ತಿಂಗಳಲ್ಲಿ ನಿಮ್ಗೆ ಹೆಚ್ಚಾಗುತ್ತೆ ಸಿಂಹರಾಶಿ ಜಾತಕರಿಗೆ. ನೋಡಿ, ಶುಕ್ರ ಇಷ್ಟೆಲ್ಲಾ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಈಗ ನನ್ನ ರಾಶ್ಯಾಧಿಪತಿಯಾದಂತಹ ಸೂರ್ಯ ಬಲಹೀನನಾಗ್ಬಿಡ್ತಾನಲ್ಲ ಗುರುಜಿ ಅಂದಾಗ, ಸೂರ್ಯ ಬಲಹೀನ ಆಗ್ತಾನೆ ಅಂದ್ರೆ ಪವರ್ ಕಳ್ಕೊಂತಾನೆ ಅಂತ. ಈ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಸೂರ್ಯನಿಗೆ ಬಲ ಕಮ್ಮಿ ಆಗುತ್ತೆ. ಆದ್ರೆ ಸಿಂಹರಾಶಿಯ ಜಾತಕರಿಗೆ ಸೂರ್ಯ ಶುಭ ಫಲಗಳನ್ನ ಕೊಡ್ತಾನೆ. ಯಾವ ರೀತಿ ನೀಚನಾಗಿದ್ರು ಕೂಡ ಯಾವ ರೀತಿ ಫಲವನ್ನ ಕೊಡ್ತಾನೆ ಅಂದ್ರೆ, ಸರ್ಕಾರದ ಅಥವಾ ಸರ್ಕಾರ ಅಧಿಕಾರಿಗಳಿಂದ ನಿಮ್ಮ ಎಲ್ಲಾ ಕಾರ್ಯಗಳು ಆಗುತ್ತೆ. ಅನಾರೋಗ್ಯ ಇದ್ರೂ ಕೂಡ ಆರೋಗ್ಯ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಾನೆ. ಕುಟುಂಬದಲ್ಲಿ ಅನುಕೂಲ ಉಂಟಾಗುತ್ತೆ. ಸಾಲಗಳಿದ್ರೆ ಸಾಲಗಳನ್ನ ತೀರಿಸ್ತೀರಿ, ಋಣ ಬಾಧೆಯಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಸಹೋದರ ಸಹೋದರಿಯಿಂದ ಸ್ವಲ್ಪ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಪ್ರಗತಿ ಉಂಟಾಗುತ್ತೆ. ಕೆಲವು ಸ್ತ್ರೀಯರಿಗೆ ಗರ್ಭಧಾರಣೆ ಆಗ್ತಾ ಇಲ್ಲ ಅಂತ ಇದ್ರೆ ಈ ತಿಂಗಳಲ್ಲಿ ಗರ್ಭಧಾರಣೆ ಆಗುವಂತಹ ಸಾಧ್ಯತೆಗಳಿರುತ್ತೆ.
ಹಾಗಾದ್ರೆ ಗುರು ಬಲ ಇರಲ್ವಲ್ಲ ಗುರೂಜಿ? ಯಾಕಂದ್ರೆ ಗುರು ವ್ಯಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೆಲವು ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ ಸಿಂಹರಾಶಿ ಜಾತಕರಿಗೆ. ಆಮೇಲೆ ಮಂಗಳ ಗ್ರಹ ಕೂಡ ಶುಭ ಫಲವನ್ನ ಕೊಡ್ತಾನೆ. ಮಂಗಳ ಕೂಡ ತೃತೀಯ ಭಾವದಲ್ಲಿ ಶುಭ ಫಲ. ಹಾಗಾದ್ರೆ ಮಂಗಳ ಏನ್ ಶುಭ ಫಲ ಕೊಡ್ತಾನೆ, ಬುಧ ಏನ್ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ ಅನ್ನೋದನ್ನ ತಿಳಿಸ್ತೀನಿ. ಗುರು ಈಗ ಜನ್ಮ ರಾಶಿಗೆ ವ್ಯಯಭಾವದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಏನ್ ನೆಗೆಟಿವ್ ಎಫೆಕ್ಟ್ ಆಗ್ಬೋದು ಅಂದ್ರೆ, ಸ್ಥಿರಾಸ್ತಿಗಳು ಮಾರಾಟ ಮಾಡುವಾಗ ತೊಂದರೆಗಳಿಗೆ ಸಿಲುಕಿ ಧನಕ್ಕೆ ತೊಂದರೆ ಅನುಭವಿಸಬಹುದು. ಮೂರ್ಖ ಜನರಿಂದ ತೊಂದರೆ ಆಗುವಂಥದ್ದು, ಬೇಡವಾದ ಶತ್ರುಗಳಿಂದ ನಿಮಗೆ ತೊಂದರೆಗಳುಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಧನ ಸಂಪತ್ತಿನ ವಿಚಾರದಲ್ಲಿ, ಸಂಬಂಧದ ವಿಚಾರದಲ್ಲಿ ಸ್ವಲ್ಪ ದುಃಖ ಅನುಭವಿಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಗುರು ವ್ಯಯಭಾವದಲ್ಲಿ 12ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ. ಹಾಗಾದ್ರೆ ಕುಜನು ಕೂಡ ಬಲ ಕೊಡ್ತಾನೆ ಈ ತಿಂಗಳಲ್ಲಿ. ಕುಜ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಧೈರ್ಯ, ಧೈರ್ಯೇ ವಸತೆ ಲಕ್ಷ್ಮಿ, ಧೈರ್ಯದಿಂದ ಮುನ್ನುಗ್ತೀರಿ, ಎಲ್ಲ ಕೆಲಸ ಕಾರ್ಯಗಳು ಆಗುತ್ತೆ. ಲೋಹ ಸಂಬಂಧ ವಸ್ತುಗಳ ಮಾರಾಟದಿಂದ ಲಾಭ, ಉತ್ತಮ ಆರೋಗ್ಯ, ವಿವಾಹದಿಂದನೂ ಕೂಡ ನೀವೇನೋ ವಿವಾಹ ಆದ್ರೆ ಈ ತಿಂಗಳಲ್ಲಿ ನಿಮ್ಗೆ ಲಾಭ ಆಗುತ್ತೆ. ಬಂಗಾರದ ಆಭರಣಗಳು ಪ್ರಾಪ್ತಿಯಾಗುವಂತಹ ತಿಂಗಳು ಈ October 2025. ಪ್ರಿಯ ವೀಕ್ಷಕರೇ, Simha rashi October 2025 ತಿಂಗಳ ಭವಿಷ್ಯವನ್ನ ನಾನು ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಸುಖ ಸಂಪತ್ತು ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು.